ನಮಸ್ತೆ ಎಲ್ಲ ವ್ಯೂವರ್ಸ್ಗಳಿಗೆ, ಸಮಸ್ತ ಕನ್ನಡಿಗರಿಗೆ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಇದು ದೊಡ್ಡ ಮಗಳ ಮನೆಯಲ್ಲಿ ಹ್ಯಾಪಿ ನ್ಯೂ ಇಯರ್ ಆಚರಣೆ ಮಾಡಿದ್ದು. ಇದು ನನ್ನ ಮಗ. ಆ ನಂತರ ಬರೋದು ನಮ್ಮ ಚಿಕ್ಕ ಮಗಳು, ಚಿಕ್ಕ ಮಗಳ ಫ್ಯಾಮಿಲಿ. ಇಲ್ಲಿ ನೋಡ್ರಿ, 2 ದಿನ ಮೊದಲು ನಾವು ಯುವರಾಜ್ ಸಿಲ್ಕಿಗೆ ಹೋಗಿದ್ವಿ. ಆನಂತರ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. 2 ದಿನ ಹೋಗಿವಿ ನಾವು. 2 ದಿನದ ವ್ಲಾಗ್ ಇದರಲ್ಲಿದೆ. ಇದು ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಆನಂತರ ಯುವರಾಜ್ ಸಾರಿ ಸಿಲ್ಕ್ ಸೆಂಟ್ರ್. 2 ದಿನದ್ದು ಸೇರಿಸಿ ನಾನು ಇಲ್ಲಿ ಹಾಕೀನಿ ವಿಡಿಯೋನ. ನಮ್ಮ ಹರ್ಷುಗ ಟೀ ಶರ್ಟು ಪ್ಯಾಂಟು ತೊಗೋಬೇಕಾಗಿತ್ತು. ಆನಂತರ ಟ್ರಾವೆಲಿಂಗ್ ಬ್ಲ್ಯಾಂಕೆಟ್ ತೊಗೋಬೇಕಾಯಿತು, ಪಿಲ್ಲೋ ತೊಗೋಬೇಕಾಯಿತು. ಹೀಗಾಗಿ ಹೋಗಿದ್ವಿ. ನಾನು ಏನೇನು ಖರೀದಿ ಮಾಡ್ಕೊಂಬಂದೇನಿ ಅನ್ನೋದು ಲಾಸ್ಟಿಗೆ ತೋರಿಸ್ತೀನಿ. ಏನು ಚೆನ್ನಾಗಿ ಗೊಂಬೆ ನಿಲ್ಸ್ಯಾರ ನೋಡ್ರಿ ಹೊರಗೆ. ಗೊಂಬೆಗೆ ಹಾಕಿದ್ದ ಡ್ರೆಸ್ ನೋಡ್ರಿ, ಸೂಪರ್. ಯುವರಾಜ್ ಸಿಲ್ಕ್ನೊಳಗೆ A to Z ladies, gents, ಚಿಲ್ಡ್ರನ್ಸ್ದು ಎಲ್ಲ ಸಿಗ್ತಾವು. ಭಾಳ ಇಷ್ಟ, ಫೇವ್ರೇಟ್ ಶಾಪ್ ನಮಗದು. ಸಾರಿ ಖರೀದಿಗೆ ಹೋಗಿದ್ವಿ ಅಲ್ಲಿ. ಹರ್ಷು ಟೀ ಶರ್ಟು ತೊಗೊಂಡ್ವಿ 3. ಎಷ್ಟು ಚೆನ್ನಾಗದ ನೋಡ್ರಿ. ಡ್ರೆಸ್ಗೋಸ್ಕರ ನಿಮ್ಗೆ ಸ್ಟ್ಯಾಚು ತೋರ್ಸತ್ತೀನಿ. ಒಳಗೆ ಹೋಗೋಣ ಬರ್ರಿ. ಪ್ರತಿದಿನ ಇದೇ ಥರ ರಶ್ ಇರ್ತದೆ ನೋಡ್ರಿ ಇಲ್ಲಿ ಶಾಪು. ನಮಗಿಲ್ಲಿ ಸಾರಿ ಭಾಳ ಇಷ್ಟ ಆಗ್ತಾವು. ರೀಸ್ನೇಬಲ್ ರೇಟು, ಪ್ರೀಮಿಯಂ ಕ್ವಾಲಿಟಿ, ಸೂಪರಾಗಿರ್ತವೆ. ಮಗಳ ಡ್ರೆಸ್ ಹಿಡಿದು ಹಿಡ್ದು ನೋಡ್ಕೊಳತ್ತಾಳ ನೋಡ್ರಿ, ಯಾವ ಚೆನ್ನಾಗಿ ಕಾಣಿಸ್ತಾವು ಅಂತ.
ಬೇಡ. ಕ್ಯೂಟ್ ಗೊಂಬೆ ನೋಡ್ರಿ, ಚೋಟಿ ಮಿಟಿ ಎಷ್ಟು ಚಂದ ಐತಿ. ಹರ್ಷ ಪಾರ್ಕ್ನಾಗ ಆಡ್ದಂಥ ಕೆಲವೊಂದು ದೃಶ್ಯಗಳನ್ನ ಹಾಕೀನಿ ಮೈಸೂರೊಳಗೆ. ಅವ್ರ ಪಪ್ಪ ಕರ್ಕೊಂಡೋಗಿತ್ತು, ಭಾರಿ ಖುಷಿ ಅವ್ಗೆ ಪಾರ್ಕ್ ಹೋಗೋದಂದ್ರೆ. ಎಷ್ಟು ಚೆನ್ನಾಗೈತೆ ನೋಡ್ರಿ ಪಾರ್ಕ್ನಾಗ. ಸ್ಟ್ಯಾಚ್ಯೂಗಳು ಚಂದ ಚಂದನ ಸ್ಟ್ಯಾಚ್ಯೂಗಳು ಅದಾವು. ಹ್ಯಾಪಿ ಮ್ಯಾನ್ ಐತಿ ಮುಂದೆ ನೋಡ್ರಿ.
ಇದು ಹುಲ್ಲು ಐತಲ್ಲ, ಇದು.
ಎಷ್ಟು ಚೆನ್ನಾಗದಾವ ನೋಡ್ರಿ ಸ್ಟ್ಯಾಚ್ಯೂಗಳು.
ಮತ್ತೊಂದು ದಿವ್ಸ ನಾವು ವಿಶಾಲ್ ಮಾರ್ಟು ಯುವರಾಜ್ ಸಿಲ್ಕ್ ಹೋಗಿದ್ದು ನೋಡ್ರಿ. ಇದು ಎರಡು ಸಲ ಹೋಗಿದ್ವಿ. ಎರಡು ಸಲದ್ದು ಒಂದೇ ವ್ಲಾಗ್ನಾಗ ಹಾಕೀನಿ. ಅವತ್ತು ಟೀ ಶರ್ಟ್ ತಂದ್ವಿ ಫಸ್ಟ್ ಡೇ ಹೋದಾಗ. ಇವಾಗ ಪ್ಯಾಂಟ್ ತೊಗೋಬೇಕಾಗಿತ್ತು. ಟೈಮ್ ಆಯ್ತು. ಸ್ಕೂಲಿಂದ ಹರ್ಷು ಬರ್ತಾನಂತ ಬೇಗ ಹೋಗಿದ್ವಿ. ಮತ್ತೆ ಬಂದ್ವಿ ಮತ್ತೊಂದು ಸಲ. ಪ್ಯಾಂಟ್ ಹುಡ್ಕಾಕ್ತಾಳ ಮಗಳು. ತೊಗೊಂಡು ಹೊರಗಡೆ ಬಂದ್ವಿ ನೋಡ್ರಿ.
ಕುಡೇನ ಜ್ಯೂಸ್.
ಇದು ಅರಸ್ ಮಾರ್ಕೆಟು. ರೋಡ್ ಬದಿಯಲ್ಲಿ ಆ ಕಡೆ ಈ ಕಡೆ ನಿಮಗೆ A to Z ಸಿಗ್ತಾವೆ.
ಅಲ್ಲಿ ಮುಂದೆಲ್ಲ ಇತ್ತಲ್ಲ, ಮುಂದೈತ್ ನೋಡಿ.
ಏನು ಬೇಕು ಅದು ಸಿಗ್ತೈತೆ ನೋಡ್ರಿ.
ಅಲ್ಲ, ಅನ್ನೋದು ಹಂಗಾರ ನೋಡಿ, ಕೇಳಂಗಾರ.
ಸೂಪರ್ ಆಗಿರ್ತಾವೆ ಇಲ್ಲೆಲ್ಲ, ಚೀಪ್ ಆ್ಯಂಡ್ ಬೆಸ್ಟ್.
ಕೇಳ, ಅಲ್ಲಿ ಕೇಳೋಣ ಬಾ.
ಎಲ್ಲ. ಒಂದು ವೇಲ್ ತೊಗೊಂಡೆ ನಾನು. ಎಲ್ಲ ಅಡ್ಡಾಡಿ ಮುಗಿಸಿಕೊಂಡು ಸ್ವಲ್ಪ ಹಣ್ಣುಗಳನ್ನು ತೊಗೊಂಡು ಬಂದ್ವಿ. ಪ್ರತಿಯೊಂದು ಹಣ್ಣನ್ನು ಒಂದೇ ಸಲ ತರಲ್ಲ, ಒಂದು ಮೂರು ನಾಲ್ಕು ಥರ ಒಂದೊಂದು ಸಲ ತರ್ತೀವಿ. ಇಷ್ಟು ಒಮ್ಮೆ ತಂದ್ರೆ ಕೆಟ್ಟು ಹೋಗ್ತಾವು. ಯುವರಾಜ್ ಸಿಲ್ಕ್ನಾಗ ತಂದಂಥ ಸಾರಿ ನೋಡ್ರಿ. ಇದು ನಮ್ಮ ತಂಗಿಗೋಸ್ಕರ ತೊಗೊಂಡೇನಿ ಸಾರಿ. ಇವೆರಡು ನನಗೆ ನನ್ನ ಮಗಳಿಗೆ ತೊಗೊಂಡೇನಿ. ಇದು ನಾ ತೊಗೊಂಡೇನಿ, ಲೆವೆಂಡರ್ ಕಲರ್, ನೇರಳೆ ಬಣ್ಣ ಅಂತೀವಿ. ಇದು ನಾನು ತೊಗೊಂಡೇನಿ. ತೋಳಿಗೆ ಎಷ್ಟು ಚಂದ ಡಿಸೈನ್ ಬಂದೈತಿ. ಪ್ಲೇನ್ ಸ್ಯಾರಿ, ತೋಳಿಗೆ ಡಿಸೈನ್ ಬಂದೈತಿ, ಪ್ಲೇನ್ ಸ್ಯಾರಿ ಇದು. ಅದಕ್ಕೋಸ್ಕರ ಇಷ್ಟ ಆಯಿತು. ಇದು ಮಗಳಿಗೆ. ಇಬ್ಬರು ಒಂದೊಂದು ತೊಗೊಂಡಿವಿ. ತಂಗಿಗೆ ಒಂದು ಸಾರಿ ತೊಗೊಂಡೆ, ತೊಗೋಬೇಕಾಗಿತ್ತು.
ಕ್ವಾಲಿಟಿ ಚೆನ್ನಾಗದಾವು, ತುಂಬ ಚೆನ್ನಾಗದಾವು ಸಾರಿ. ನಮ್ಮ ಫೇವ್ರೆಟ್ ಶಾಪ್ ಅನ್ಬೋದು ಯುವರಾಜ್ ಸಿಲ್ಕ್. ನಾವು ಸಾರಿ ತೊಗೊಂಡ್ರೆ ಅಲ್ಲೇ ತೊಗೊಳೋದು ಮೈಸೂರೊಳಗೆ. ಹುಬ್ಳಿಯೊಳಗೆ ತೊಗೊಂಡ್ರೆ ನಮ್ಮ ದೊಡ್ಡ ಮಗಳ ಶಾಪ್ ಐತೆ, ಅಲ್ಲೇ ತೊಗೊಳೋದು ನಾನು. ಹುಬ್ಳಿಯೊಳಗೆ ನಮ್ಮ ದೊಡ್ಡ ಮಗಳ ಶಾಪ್ನಾಗ ತೊಗೊಂಡಂಥ ಒಂದು ಇಳಕಲ್ ಸಾರಿ ತೋರಿಸ್ತೇನೆ ನಿಮಗೆ. ನಾ ಉಟ್ಕೊಂಡೇನಿ, ಆನಂತರ ತೋರಿಸ್ತೇನೆ. ಅದು ಕ್ಯಾಮ್ರಾ ಆಫ್ ಆಕಿರ್ತತಿ, ಅದಕ್ಕೆ ಚೆಕ್ ಮಾಡ್ತೇನೆ ಆಗಾಗ. ಹರ್ಷನ ಶರ್ಟ್ಗಳು ನೋಡ್ರಿ ಏನು ಸೂಪರ್ ಆಗ್ಯಾವ. ಯುವರಾಜ್ ಸಿಲ್ಕ್ನಾಗ ತೊಗೊಂಡ್ವಿ ಶರ್ಟು, ಪ್ಯಾಂಟು ವಿಶಾಲ್ ಮಾರ್ಟ್ನಾಗ ತೊಗೊಂಡ್ವಿ. ಒಳ್ಳೆ ಕ್ವಾಲಿಟಿ, ಸೂಪರ್ ಆಗಿದಾವು. ನ್ಯೂ ಇಯರು ಸಂಕ್ರಮಣಕ್ಕೋಸ್ಕರ ತೊಗೊಂಡ್ವಿ ಅವನಿಗೆ. ಪ್ಯಾಂಟ್ ನೋಡ್ರಿ, ವಿಶಾಲ್ ಮಾರ್ಟ್ ನನ್ನ ಪ್ಯಾಂಟ್ ಇವು. ಇವು ಟ್ರಾವೆಲಿಂಗಿಗೆ ಕಾರ್ನಾಗ ಇಟ್ಕೊಳಕ್ಕೆ ಬರ್ತದೆ, ತಲೆದೀಪ ಅಂತ ಬೇಕಾಗಿತ್ತು, ತೊಗೊಂಡ್ವಿ. ಸ್ಮೂತಾಗಿದಾವು, ಚೆನ್ನಾಗದಾವು. ವಿಶಾಲ್ ಮಾರ್ಟ್ನಾಗ ತೊಗೊಂಡ್ವಿ ಇವನ್ನ. ಹರ್ಷಾಗ ಸಾಕ್ಸ್ ತೊಗೊಂಡ್ವಿ. ಅದು ಡಬಲ್ ಸಲ ತೋರ್ಸೇನಿ, ಯಾಕಂದ್ರೆ ಕ್ಯಾಮ್ರಾ ಆಫ್ ಆಗೈತೆ ಅಂತ ತಿಳ್ಕೊಂಡಿದ್ದೆ. ಇದು ಬೆಂತಿಕ ಬ್ರಷ್ ಅದು. ಇದೊಂದು ಶಾಲ್ ತೊಗೊಂಡೆ ಅಂದ್ನಲ್ಲ, ರೋಡ್ ಬದಿ, ಸೂಪರ್ ಆಗೈತೆ ನೋಡ್ರಿ. ಇದು ಎಲ್ಲರ ಟ್ರಾವೆಲಿಂಗ್ ಮಾಡೋ ಹೊತ್ನ್ಯಾಗ ತಲೆಗೆ ಕಟ್ಕೊಂಡು ಹೋಗ್ಬೇಕು. ಇವಾಗ ಟ್ರಾವೆಲಿಂಗು ಬ್ಲ್ಯಾಂಕೆಟ್ ತೋರಿಸ್ತೇನೆ ನೋಡ್ರಿ, ಸಿಂಗಲ್ ಸೂಪರಾಗಿ ಅದಾವು. ಎಲ್ಲರ ಹೋದ್ರೆ ಚಳಿಗಾಲಲ್ಲಿ ಈಗ ಭಾಳ ಚಳಿ ಇರ್ತತಿ, ಬೇಕೇ ಬೇಕು. ಎರಡು ತೊಗೊಂಬಂದೇನಿ. ಈಗಾಗಲೇ ಮನೆಯೊಳಗಿದ್ದವು, ಎರಡಷ್ಟು ಬೇಕಾಗಿತ್ತು.
ಡೈಲಿ ಯೂಸ್ಗೆ ಪ್ಯಾಂಟ್ ತೊಗೊಂಡಿವಿ ನೋಡ್ರಿ ಮೂರು, ಮನೆಯೊಳಗೆ ಹಾಕ್ಕೊಳಕ್ಕೆ. ಮಸ್ತ್ ಕ್ವಾಲಿಟಿ ಅದಾವು, ಸೂಪರ್ ಕಲರ್ ಅದಾವು. ಅವನಿಗೆ ಇಷ್ಟ ಆಯಿತು ಭಾಳ. ಇವಾಗ ಕೆಲವೊಂದು ಹಣ್ಣುಗಳನ್ನು ತೊಗೊಂಬಂದ್ವಿ, ಆ್ಯಪಲ್, ಆರೆಂಜು, ಪೈನಾಪಲ್ಲು. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ತೊಗೊಂಬಂದೆ ನಾನು, ಜ್ಯೂಸ್ ಕುಡಿಬೇಕು ಡೈಲಿ ಅಂತಂದು. ಎಷ್ಟು ಫ್ರೆಶ್ ಅದಾವ ನೋಡ್ರಿ ಬೆಟ್ಟದ ನೆಲ್ಲಿಕಾಯಿ. ಪ್ರತಿದಿನ ಒಂದೊಂದು ತೊಗೊಂಡ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ನೋಡ್ರಿ, ಪಾನಿಪುರಿ ಮಾಡಿದ್ವಿ ಮನೆಯೊಳಗೆ. ನಮ್ಮ ಹರ್ಷು ಎಷ್ಟು ಇಷ್ಟಪಟ್ಟು ತಿಂದಾನು, ಸೂಪರ್ ಆಗ್ಯಾವ ಅಂತ ನಾನು.
ಪಾನಿಪುರಿ.
ಹೊರಗಡೆ ತಿನ್ನಂಗಿಲ್ಲ, ಶುಚಿ ರುಚಿ ಇರಲ್ಲ. ಮನೆಯೊಳಗೆ ಮಾಡ್ಕೊಂಡು ಆರೋಗ್ಯಕರವಾದಂಥ ಸ್ವಚ್ಛಾಗಿ ನಾವು ಮಾಡಿದ ಸಂತೋಷ ಇರ್ತೈತಿ. ಮನೆಯೊಳಗನ ಯಾವಾಗಾರ ಯಾವಾಗಾರ ಮಾಡಿಕೊಡ್ತಾಳೆ ಮಗಳು, ಹೊರಗಡೆ ತಿನ್ನಂಗಿಲ್ಲ,
ಹಂಗ ಹಿಂಗೆ ಬಾಯ್ ಹತ್ರ ಒಂದು ಹಿಡ್ಕರ, ಅವಾಗ ಫೋಟೋ ತೆಗ್ದು.
ಕ್ಲೀನ್ ಇರಂಗಿಲ್ಲ ಹೊರಗಡೆ.
ಏ ಹರ್ದ್ಗತೈತ.
ಹರ್ಷ, ಮೋನೀಶ್, ದೊಡ್ಡ ಮಗಳ ಮಗ, ಸಣ್ಣ ಮಗಳ ಮಗ ಇಬ್ಬರು ಜೊತೆಯಾಗಿ ಕುಂತಾರ ನೋಡ್ರಿ.
ರಜಾ ಇದ್ರ ಮನೆಯೊಳಗೆ ಇವ್ರ ಗಲಾಟೆ ನೋಡ್ರಿ ಹೆಂಗಿರ್ತತಿ ಅನ್ನೋದು.
ಯಪ್ಪ ಬಾರಕ್ಕು ನಾಲ ಬಾಲ್ ಕೊಡಪ್ಪ. ಯಪ್ಪ, ಇನ್ನು ನಮ್ಮ ಬೆಸ್ಟ್ ಫ್ರೆಂಡು ಶ್ರೇಯಸ್ ಅಂತ. ಇನ್ನು ನಮ್ಮ ಬೆಸ್ಟ್ ಫ್ರೆಂಡು ಶ್ರೇಯಸ್ ಅಂತ. ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ. ಇವನ ಹೆಸರು ಕುನಾಲು, ಇವನ ಹೆಸರು ಶ್ರೇಯಸ್ಸು. ನಾವಿಬ್ರು ನಾವೇ ಸುಮ್ಮನೆ. ಈಗ ನಾವಿಬ್ರು ಈಗ ದೆವ್ವ ದೆವ್ವ ಆಡ್ತಾ ಇದ್ದೀವಿ, ಓಕೆನಾ? ಬನ್ನಿ, ವಿಡಿಯೋ ಸ್ಟಾರ್ಟ್. ಇಲ್ಲ ಇಲ್ಲ, ವಿಡಿಯೋ ಸ್ಟಾರ್ಟ್ now.
Hi friends.